Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ದೇವಯಾನಿ ಮತ್ತು ಅಂಜನಾ ಅವರು 10 ಲಕ್ಷ ಅಮೌಂಟ್ನ ಕೊಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಈಗ ಇಲ್ಲಿಗೆ ಬರ್ತಾಳೆ. ಅಲ್ಲ ಅತ್ತೆ, ಒಂದು ಅಗ್ರಿಮೆಂಟು ಇಲ್ಲದೆ ಒಂದು ಶ್ಯೂರಿಟಿನೂ ಇಲ್ಲದೆ ಹೇಗೆ ಕೊಡ್ತೀರಾ 10 ಲಕ್ಷ ನೀವು? ಅಗ್ರಿಮೆಂಟ್ ಆದರೂ ಇರಬೇಕಲ್ವಾ? ಇಷ್ಟೊಂದು ಕ್ಯಾಶ್ ಯಾಕೆ ಕೊಡ್ತೀರಾ? ಚೆಕ್ಕಲ್ಲಾದರೂ ಕೊಡ್ಬೋದಲ್ವಾ ಅಂತ ಭೂಮಿ ಪ್ರಶ್ನೆ ಮಾಡ್ತಾಳೆ. ಆಗ ದೇವಯಾನಿಯವರು, ಅಲ್ಲಮ್ಮ ಅಂಜನಾ ಫ್ರೆಂಡ್ಗೆ ಅಲ್ವಾ, ಅವಳು ವಾಪಸ್ ಕೊಡ್ತಾಳೆ ಬಿಡು ಅಂತ ಹೇಳಿದಾಗ ಭೂಮಿ, ಸರಿ ಅತ್ತೆ, ನಿಮ್ಮ ಜೊತೆ ನಾನು ಬರ್ತೀನಿ ನಡೀರಿ ಅಂತ ಹೇಳಿದಾಗ ದೇವಯಾನಿಯವರು ಶಾಕ್ ಆಗ್ತಾರೆ. ಅಂಜನಾಗೆ ಪದೇ ಪದೇ ಆಕಾಶದಿಂದ ಕಾಲ್ ಬರ್ತಾ ಇರುತ್ತೆ. ಅಂಜನಾ ಶಾಕ್ ಆಗ್ತಾಳೆ. ಈಗ ಭೂಮಿ, ಯಾರದು ಅಂಜನಾ, ನಿಮ್ಮ ಫ್ರೆಂಡಾ ಅಂತ ಕೇಳಿದಾಗ ಅಂಜನಾ, ಇಲ್ಲ ಇಲ್ಲ ಇಲ್ಲ, ಇದು ಇವಂದಲ್ಲ ಮಾಮ್, ಹೇಳು ಮಾಮ್ ಅವಳಿಗೆ ಈಚೆ ಹೋಗೋದಕ್ಕೆ ಅಂತ ಹೇಳಿದಾಗ ಭೂಮಿ, ಯಾಕಂಜನಾ ಫೋನ್ ಕಾಲ್ ಬಂದಿದ ತಕ್ಷಣ ಅಷ್ಟೊಂದು ಗಾಬರಿ ಆಗ್ತೀಯಾ ಅಂತ ಹೇಳ್ದಾಗ ದೇವಯಾನಿಯವರು, ಸರಿ ಭೂಮಿ, ನಿನ್ನ ಹೇಳೋದ್ರೊಳಗೆ ಒಂದು ವಿಷಯ ಇದೆ, ಅಗ್ರಿಮೆಂಟು ಮೊದಲು ಮಾಡ್ಸೋಣ, ಆಮೇಲೆ ಈ ದುಡ್ಡನ್ನ ತಗೊಂಡೋಗಿ ಕೊಡೋಣ, ಆ ಹುಡುಗಿಗೆ ಹೇಳ್ತೀನಿ ಅಗ್ರಿಮೆಂಟ್ ಮಾಡ್ಸೋದಕ್ಕೆ, ಸರಿ ನಿನ್ನ ಹೊರಡಮ್ಮ ಅಂತ ಹೇಳಿ ಭೂಮಿನ ಈಚೆ ಕಳಿಸ್ತಾರೆ. ಈಗ ಭೂಮಿ ಈಚೆ ಬಂದು ಅಜಿತ್ ಅವ್ರಿಗೆ ಕಾಲ್ ಮಾಡ್ತಾಳೆ. ಸಾಹೇಬ್ರೆ, ಅವರಿಬ್ರು 10 ಲಕ್ಷ ಕ್ಯಾಶ್ನ ತಗೊಂಡೋಗೋದಕ್ಕೆ ಅಗ್ರಿಮೆಂಟ್ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಅಂಜನಾಗೆ ಪದೇ ಪದೇ ಕಾಲ್ ಬರ್ತಾ ಇತ್ತು, ಆದ್ರೆ ಅಂಜನಾ ತುಂಬಾ ಗಾಬರಿ ಆಗ್ತಾ ಇದ್ಲು. ಇಬ್ರಿಗೂ ಯಾರೋ ರೌಡಿಗಳೇ ಎದುರಿಸ್ತಾ ಇರ್ಬೇಕು ಸಾಹೇಬ್ರೆ ಅಂತ ಹೇಳ್ದಾಗ ಅಜಿತ್ ಅವರು, ಸರಿ ಬಿಡು, ನಾನು ಕಾಲ್ ಇಷ್ಟು ತೆಗ್ಸಿ ಯಾರು ಫೋನ್ ಮಾಡ್ತಾ ಇರ್ಬೋದು ಅವಳಿಗೆ ಅಂತ ನಾನು ಚೆಕ್ ಮಾಡ್ತೀನಿ. ಹಾಗೆ ಭೂಮಿ, ನೀನ್ ಮಾಡೋ ಟೀ ಕುಡಿಬೇಕು ಅಂತ ಎಷ್ಟೊಂದು ಜನ ಕಾಯ್ತಾ ಇದ್ದಾರೆ, ಪಾಪ ನಿನ್ಗಿವತ್ತು ಲಾಸ್ ಆಗ್ಬೋದು ಅಂತ ಹೇಳ್ದಾಗ ಭೂಮಿ, ನನಗೆ ಗೊತ್ತು ಸಾಹೇಬ್ರೆ, ನೀವು ಪದೇ ಪದೇ ನಾನು ನಿಮ್ಮ ಮನೆಯವಳಲ್ಲ ಅಂತ ನೆನಪಿಸೋ ಅವಶ್ಯಕತೆ ಇಲ್ಲ, ಟೈಮ್ ಬಂದಾಗ ನಾನೇ ಹೋಗ್ತೀನಿ ಅಂತ ಭೂಮಿ ಕಣ್ಣೀರಾಗ್ತಾ ಕಾಲ್ ಕಟ್ ಮಾಡ್ತಾಳೆ. ಈಗ ಸಂಗೀತ ಅವರು, ಯಾಕೆ ಭೂಮಿ ಅಳ್ತಾ ಇದ್ಯಾ ಅಂತ ಹೇಳಿದಾಗ ಭೂಮಿ, ಅತ್ತೆ ತಲೆನೋವ್ತಾ ಇತ್ತು ಅದಕ್ಕೆ ಅಳ್ತಾ ಇದ್ದೀನಿ ಅಂತ ಹೇಳಿದಾಗ ಸಂಗೀತ ಅವರು, ಸರಿ ತಗೋ ಕಾಫಿ ಕುಡಿ, ತಲೆನೋವು ಕಡಿಮೆ ಆಗುತ್ತೆ, ಅಂದ್ರೂ ತಲೆನೋವು ಕಡಿಮೆ ಆಗಿಲ್ಲ ಅಂದ್ರೆ ಹೇಳು, ಹೆಡ್ ಮಸಾಜ್ ಮಾಡ್ತೀನಿ ಆಯ್ತಾ ಅಂತ ಹೇಳಿ ಸಂಗೀತ ಅವರು ಇಲ್ಲಿಂದ ಹೊರಡ್ತಾರೆ. ಇಲ್ಲಿ ಅಂಜನಾ ದೇವಯಾನಿಯವ್ರ ಮೇಲೆ ಕೂಗಾಡ್ತಾ ಇದ್ದಾಳೆ. ಮಾಮ್ ಏನ್ ಕೆಲಸ ಮಾಡ್ದೆ ಮಾಮ್, ಅವಳಿಗೆ ಎದುರ್ಕೊಂಡು ಅವನಿಗೆ ದುಡ್ಡು ಕೊಡೋದನ್ನ ನಿಲ್ಲಿಸ್ತಾ ಅಂತ ಹೇಳಿದಾಗ ದೇವಯಾನಿಯವರು, ಏ ಆ ಭೂಮಿ ದಡ್ಡಿನೂ ಅಲ್ಲ ಪೆದ್ದಿನೂ ಅಲ್ಲ, ಕೈಲಾಗ್ದವಳು ಮೊದಲೇ ಅಲ್ಲ, ಅವಳು ತುಂಬಾ ಬುದ್ಧಿವಂತೆ, ಅವಳ ಹತ್ರ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಅಂಜನಾ, ಮಾಮ್ ನಿನ್ಗೆ ಭೂಮಿ ಬಗ್ಗೆ ಗೊತ್ತು, ಆದ್ರೆ ಆಕಾಶ್ ಬಗ್ಗೆ ನಿನ್ಗಿನ್ನ ಸರಿಯಾಗಿ ಗೊತ್ತಿಲ್ಲ ಮಾಮ್, ಅವನು ಬೇಕಾದ್ರೆ ಇಲ್ಲಿಗೆ ಬಂದ್ಬಿಡ್ತಾನೆ, ಅವನು ತುಂಬಾ ಡೇಂಜರ್ ಮಾಮ್, ಹೇಗ್ ಮಾಮ್ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ಅಂತ ಅಂಜನಾ ಅವರು ದೇವಯಾನಿ ಅವ್ರ ಮೇಲೆ ಕೂಗಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು.